ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಮಮ ಸುಪ್ರಭಾತಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ತಮ್ಮೆಲ್ಲರಿಗೂ ಕೂಡ ಶುಭೋದಯ. ಸ್ನೇಹಿತರೆ, ಮಂಗಳವಾರದ ದಿನದಂದು ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಬಹಳ ಮುಖ್ಯವಾಗಿ ಪ್ರತಿಯೊಂದು ದಿನದ ಭವಿಷ್ಯದಲ್ಲೂ ಕೂಡ ನಾನೊಂದು ಯಾವ ಯಾವ ಗ್ರಹಗಳ ಸಮಸ್ಯೆ ಇರುತ್ತೆ, ಆ ಗ್ರಹಗಳ ಸಮಸ್ಯೆ ಇದ್ದಾಗ ನೀವು ಯಾವ ರೀತಿಯಾದಂಥ ಪರಿಸ್ಥಿತಿಗಳನ್ನು ಎದುರಿಸ್ತೀರಿ, ಇವೆಲ್ಲ ವಿಶ್ಲೇಷಣೆಯನ್ನು ನಿಮ್ಮ ಮುಂದೆ ನಾನು ಕೊಡ್ತಕ್ಕಂಥ ಕೆಲಸ ಮಾಡ್ತಲೇ ಇದ್ದೇನೆ. ಖಂಡಿತ ನಿಮ್ಮ ಸಪೋರ್ಟ್ ಬಹಳ ಮುಖ್ಯವಾಗಿ ನನಗೆ ಸಿಗ್ತಾ ಇದೆ. ನಿಮ್ಮೆಲ್ಲರ ಆರೈಕೆ ಹೀಗೆ ಇರಲಿ ಅಂತ ನಾನು ಪ್ರಾರ್ಥನೆಯನ್ನು ಮಾಡ್ಕೊಳ್ತೇನೆ. ಸ್ನೇಹಿತರೆ, ಮಂಗಳವಾರದ ದಿನದಂದು ದ್ವಾದಶ ರಾಶಿಗಳ ಹೇಗೆ ಭವಿಷ್ಯ ಇದೆ ಅಂತಕ್ಕಂಥ ತಿಳ್ಕೊಳ್ಳೋಣ. ಅದಕ್ಕಿಂತ ಮೊದಲು ಪಂಚಾಂಗವನ್ನು ಪಠನೆ ಮಾಡೋಣ, ನೋಡೋಣ. ಮಂಗಳವಾರ ದಶಮಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲಪಕ್ಷ, ಸಾಧ್ಯ ಯೋಗ, ತೈತುಲ ಹಾಗೆ ಗರಜಕರಣ ಇರ್ತಕ್ಕಂಥ ಸಮಯ. ಚಂದ್ರ ವಿಶಾಖ ನಕ್ಷತ್ರ ತುಲಾರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ವಿಶಾಖ ನಕ್ಷತ್ರಕ್ಕೆ ಅಧಿಪತಿ ಬಂದು ಗುರು ಕೂಡ. ಇವತ್ತು ಯಾರು ಹುಟ್ಟತಕ್ಕಂಥವ್ರೆಲ್ಲ ಕೂಡ ಗುರುದಶದಿಂದ ಅವರ ಜೀವನ ಪ್ರಾರಂಭ ಅಂತ ನೋಡಿದ್ವಿ. ಹಾಗೆ ಇವತ್ತಿನ ಕಾಲಮಾನವನ್ನು ನೋಡೋಣ. ರಾಹುಕಾಲ ಮಧ್ಯಾಹ್ನ ಮೂರು ಗಂಟೆ ನಲವತ್ತು ನಿಮಿಷದಿಂದ ಸಂಜೆ ಐದು ಗಂಟೆ ಹದಿನೈದು ನಿಮಿಷದವರೆಗೂ. ಯಮಗಂಟಕ ಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಹದಿನಾರು ನಿಮಿಷದಿಂದ ಹತ್ತು ಗಂಟೆ ಐವತ್ತೆರಡು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಎರಡು ಗಂಟೆ ನಾಲ್ಕು ನಿಮಿಷದವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆಯನ್ನು ಮಾಡೋಣ. ಬೆಳಗ್ಗೆ ಎಂಟು ಗಂಟೆ ಹತ್ತೊಂಬತ್ತು ನಿಮಿಷದಿಂದ ಒಂಬತ್ತು ಗಂಟೆ ಹದಿನಾಲ್ಕು ನಿಮಿಷದವರೆಗೂ ಕೂಡ ಇವತ್ತು ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು. ಕಂಟಕ ಮೃತ್ಯು ಯೋಗ ಇರ್ತಕ್ಕಂಥದ್ದು ನೋಡೋಣ. ಕಂಟಕ ಮೃತ್ಯು ಯೋಗ ಇರ್ತಕ್ಕಂಥದ್ದು ಬೆಳಗ್ಗೆ ಆರು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಏಳು ಗಂಟೆ ಇಪ್ಪತ್ತ ನಾಲ್ಕು ನಿಮಿಷದವರೆಗೂ ಕೂಡ ಸ ಈ ಒಂದು ಮುಹೂರ್ತ ಭಾಗಕ್ಕೆ ಉತ್ತಮ ಸಮಯವಲ್ಲ. ಸ್ನೇಹಿತರೆ ನೋಡಿ, ವಿಶೇಷವಾಗಿ ಇವತ್ತಿನ ದಿನ ಸೂರ್ಯ ಮಿಥುನ ರಾಶಿಯಿಂದ karkataka rashi ಪ್ರವೇಶ, ಮೂರು ಗ್ರಹಗಳ ಒಂದು ಕೂಟ ಇದೆ ಇವತ್ತು. ನೋಡೋಣ ಯಾವ ರಾಶಿಯವ್ರಿಗೆ ಈ ಸೂರ್ಯನ ಮಹತ್ವದ ಜೊತೆ ಗುರುವಿನ ಆಶೀರ್ವಾದ ಪ್ರಾಪ್ತಿಯಾಗ್ತಕ್ಕಂಥದ್ದು ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯ ಫಲ. ಮೇಷರಾಶಿಯವ್ರಿಗೆ ಚಂದ್ರ ತುಲಾರಾಶಿಯಲ್ಲಿ ಸ್ಥಿತವಾಗಿದ್ದಾನೆ, ಗುರು ಧನಭಾವದಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಮೇಷರಾಶಿಯವ್ರಿಗೆ ಕುಜನೊಟ್ಟಿಗೆ ಗುರು ಅಂತ ನೋಡಿದ್ವಿ. ಸೂರ್ಯನ ಬದಲಾವಣೆ ಸಹಿತವಾಗಿ ವಿಶೇಷವಾಗಿರ್ತಕ್ಕಂಥ ಫಲ ಸಿಗ್ತದ ನೋಡಿ. ಎರಡರ ಭಾವ ಧನಭಾವದಲ್ಲಿ ಗುರು ಇದ್ದಾನೆ. ಆದರೆ ನೀವು ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ವ್ಯಾಪಾರ ವೃದ್ಧಿ ಹಾಗೆ ಎಲ್ಲ ವಹಿವಾಟುಗಳ ಅಭಿವೃದ್ಧಿ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಯಾರು ಈ ಈ ಒಂದು ಚತುರ್ಥ ಭಾವ ಅಂದರೆ ಈ ಭೂಮಿಯ ವಿಚಾರಗಳಲ್ಲಿ ಲಾಭವನ್ನು ಸಾಧನೆ ಮಾಡ್ತಕ್ಕಂಥದ್ದು, ಗಳಿಸ್ತಕ್ಕಂಥ ಸನ್ನಿವೇಶ ಬರುತ್ತೆ.
ಆದರೆ ಒಂದು ವಿಶೇ ವಿಶೇಷವಾಗಿ ನೋಡಿ, ಗುರುವಿನ ಫಲಗಳನ್ನು ಸಹಿತವಾಗಿ ಅಂದರೆ ರಾಹು ಕೂಡ ಕೊಡ್ತಕ್ಕಂಥದ್ದು ಇರುತ್ತೆ. ಈ ರಾಹು ಕೂತಿರ್ತಕ್ಕಂಥದ್ದು ಸೂರ್ಯ ಅಂದರೆ ಈ ಗುರುವಿನ ಒಂದು ರಾಶಿಯಲ್ಲಿ ಮೀನರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು ಹನ್ನೆರಡರ ಫಲ ಅಂತ ಕೂಡ ನೋಡಿದ್ವಿ. ಈ ಹನ್ನೆರಡರ ಫಲಕ್ಕೆ ನಿಷ್ಕ್ರಿಯ ಮಾಡಲಿಕ್ಕೋಸ್ಕರ ನೀವು ಇವತ್ತಿನ ದಿನ ಹಣ ಗಳಿಸ್ತೀರಾ, ಎಲ್ಲ ಮಾಡ್ತೀರಾ, ಆದರೆ ಉಳಿತಕ್ಕಂಥದ್ದು ಕೊನೆಯಲ್ಲಿ ನಷ್ಟ ಅನುಭವಿಸ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸ್ವಲ್ಪ ಮಟ್ಟಿಗೆ ನೀವು ಈ ರಾಹುಗೆ ಸಂಬಂಧಪಟ್ಟಿರ್ತಕ್ಕಂಥ ವಸ್ತುಗಳನ್ನು ದಾನ ಮಾಡಿ ದುರ್ಗಾರಾಧನೆಯನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಕರಿ ಉದ್ದಿನ ಕಾಳಾಗಿರ್ಬೋದು ಅಥವಾ ಮೂಲಂಗಿ, ಈ ರೀತಿಯಾದಂಥ ವಸ್ತುಗಳನ್ನು, ಬೆಳ್ಳುಳ್ಳಿ ಈ ರೀತಿಯಾದಂಥದ್ದನ್ನು ಸಾಧ್ಯವಾದರೆ ಬಡವರಿಗೆ ಕೊಡ್ತಕ್ಕಂಥದ್ದು ಅಥವಾ ಅನಾಥಾಶ್ರಮಗಳಿಗೆ ಕೊಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಯಾರ್ಯಾರು ನೀವು ಬಿಸ್ನೆಸ್ ವರ್ಗದಲ್ಲಿದ್ದೀರೋ ಸರಳವಾಗಿ ಪರಿಹಾರಗಳನ್ನು ಮಾಡ್ಕೊಳ್ತಕ್ಕಂಥದ್ದು ಅತ್ಯುತ್ತಮವಾಗಿರ್ತಕ್ಕಂಥ ಲಾಭ ತಂದುಕೊಡುತ್ತೆ. ಹಾಗೆ ವೃಷಭ ರಾಶಿಯ ಈ ದಿನದ ಫಲಾಫಲ ಖಂಡಿತ ಇವತ್ತು ಸಹಿತ ವೃಷಭ ರಾಶಿಯವರಿಗೆ ಸ್ವಪ್ರಯತ್ನದಿಂದ ಕೆಲಸದಲ್ಲಿ ಲಾಭ ಪ್ರಾಪ್ತಿ ಅಂತ ಕೂಡ ನೋಡಿದ್ವಿ. ಖಂಡಿತ ಲಾಭ ಇರ್ತಕ್ಕಂಥದ್ದಿರುತ್ತೆ. ಹೆಚ್ಚಿನದಾಗಿ ಯಾರು ಹೊಸದಾಗಿ ಕೆಲಸದಲ್ಲಿ ಹುಡುಕ್ತಾ ಇದ್ದೀರೋ, ಯಾರು ವಿಶಾಖ ನಕ್ಷತ್ರ ಗುರುವಿನ ಮಹತ್ವ ನಿಮ್ಮ ಜಾತಕದಲ್ಲೂ ಇದೆ ಎಂದಾಗ ಖಂಡಿತವಾಗಿ ಕೆಲಸ ಪ್ರಾಪ್ತಿ, ಯಾರು ಕೆಲಸ ಹುಡುಕ್ತಾ ಇದ್ದೀರೋ ಅಂತಕ್ಕಂಥವ್ರಿಗೆ ಖಂಡಿತವಾಗಿ ಕೆಲಸ ಪ್ರಾಪ್ತಿ ಆಗ್ತಕ್ಕಂಥದ್ದಿರುತ್ತೆ. ವಿಶೇಷವಾಗಿ ಲಾಭದ ದಿನ ಕೂಡ ಯಾರ್ಯಾರು ವೃಷಭ ರಾಶಿಯಲ್ಲಿದ್ದೀರೋ ಅತ್ಯುತ್ಪತ್ತವಾಗಿರ್ತಕ್ಕಂಥ ಲಾಭವನ್ನು ನೋಡ್ತೀರಿ. ಆದರೆ ಒಂದು ವಿಚಾರ ಪದೇ ಪದೇ ಹೇಳ್ತಕ್ಕಂಥದ್ದು, ಗುರು ಲಗ್ನದಲ್ಲಿದ್ದಾನೆ, ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಒಳ್ಳೆಯದೇ ಇದೆ, ಯಾಕೆಂದರೆ ಗುರುಮಂಗಳ ಯೋಗ ಅಂತ ನೋಡಿದ್ವಿ, ಇದು ಬಹಳ ವಿಶೇಷವಾಗಿರ್ತಕ್ಕಂಥ ಯೋಗ ಕೂಡ ಆಗ್ತದೆ. ಆದರೆ ಒಂದು ರೀತಿಯಾಗಿ ಕುಜ ರಾಶಿಯಲ್ಲಿದ್ದಾಗ ಸ್ವಲ್ಪ ಕೋಪದ ವಾತಾವರಣ, ಎರಡೂ ಕೂಡ ಫೈರಿ ನೇಚರ್ ಗ್ರಹಗಳೇ ಕೂಡ. ಈ ಕೋಪದ ವಾತಾವರಣ ಸ್ವಲ್ಪ ಮಟ್ಟಿಗೆ ಅನರ್ಥ, ನಿಮ್ಮ ಸಾಂಸಾರಿಕ ಜೀವನದಲ್ಲಿ ಅನರ್ಥ ಮಾಡಬಹುದು. ಹಾಗಾಗಿ ಕಾಮಾಗಿರ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಸಾಧ್ಯವಾದರೆ ಶಿವನನ್ನು ಪ್ರಾರ್ಥನೆ ಮಾಡ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ಅತ್ಯುತ್ತಮವಾಗಿರ್ತಕ್ಕಂಥ ದಿನದ ಫಲ ಕೂಡ ನೋಡ್ತೀವಿ. ಹಾಗೆ ಮಿಥುನ ರಾಶಿಯ ಈ ದಿನದ ಫಲಾಫಲ, ಮಿಥುನ ರಾಶಿಯವರಿಗೂ ಈ ದಿನದ ಸಹಿತವಾಗಿ ನಾವು ನೋಡೋದಾದರೆ ಖಂಡಿತವಾಗಿ ಅಧಿಕಾರದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸ್ವಲ್ಪ ಆರೋಗ್ಯದ ಬಗ್ಗೆ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು, ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದಿರೋ ಆರೋಗ್ಯದ ಬಗ್ಗೆ ಎಚ್ಚರಿಕೆ, ಹೊಟ್ಟೆ ನೋವು ಸಂಬಂಧ ಕಾಯಿಲೆಗಳು, ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ, ಅಜೀರ್ಣ ಅಸಿಡಿಟಿ ಆಗ್ತಕ್ಕಂಥ ಸನ್ನಿವೇಶ ತೋರಿಸ್ತಾ ಇದೆ. ಸ್ವಲ್ಪ ಮಟ್ಟಿಗೆ ಯಾರ್ಯಾರು ಮಿಥುನ ರಾಶಿಯಲ್ಲಿ ಎಚ್ಚರಿಕೆ, ಬಿಸ್ನೆಸ್ದಾರರಿಗಂತೂ ಆ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶ ಬರುತ್ತೆ, ಎಚ್ಚರಿಕೆ. ಗೋಚಾರ ಫಲವನ್ನು ನೋಡಿದಾಗ.
ಎಚ್ಚರಿಕೆ ಇಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಹಾಗೆ ಕೆಲಸದಲ್ಲೂ ಸಣ್ಣ ಪುಟ್ಟ ಸಮಸ್ಯೆಗಳು, ಸನ್ನಿವೇಶಗಳು ಬರ್ತಕ್ಕಂಥದ್ದಿದ್ದರೆ ಯಾರು ಪ್ರಾಡಕ್ಟ್ ಡೆವಲಪ್ಮೆಂಟಲ್ಲಿ ಇದ್ದೀರೋ ಅವ್ರಿಗೆ ಸ್ವಲ್ಪ ಮಟ್ಟಿಗೆ ಉತ್ತಮವಾದ ದಿನ. ಆದರೆ ಮಿಕ್ಕವ್ರಿಗೆ ಕೆಲಸದಲ್ಲೂ ಕೂಡ ಅನ್ಸೆಕ್ಯೂರಿಟಿ ಫೀಲ್ ಆಗ್ತದೆ. ಯಾರು ಮಿಥುನ ರಾಶಿಯಲ್ಲಿದ್ದೀರಾ ನೋಡ್ಕೊಳ್ಳಿ, ಸ್ವಲ್ಪ ಎಚ್ಚರಿಕೆ. ಸಾಧ್ಯವಾದಷ್ಟು ಅನಾಥಾಶ್ರಮ, ವೃದ್ಧಾಶ್ರಮ, ಅನಾಥಾಶ್ರಮಕ್ಕಿಂತ ವೃದ್ಧಾಶ್ರಮಗಳಿಗೆ ಹಣದ ಸಹಾಯವನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ನಿಮ್ಮ ಕೈಲಾದಷ್ಟು ಕೂಡ ಅಲ್ಲಿ ಕೊಡ್ತಕ್ಕಂಥ ಕೆಲಸ ಮಾಡಿ, ಇವತ್ತಿನ ದಿನದ ಸಮಸ್ಯೆ ದೂರ ಆಗ್ಬಿಡುತ್ತೆ. ಹಾಗೆ ಕರ್ಕಾಟಕ ರಾಶಿಯವರ ಫಲಾಫಲ ಹೇಗಿರುತ್ತೆ? ಕರ್ಕಾಟಕ ರಾಶಿಗೆ ವಾಹನ ಖರೀದಿ ಯೋಗ ಅಂತ ಕೂಡ ನೋಡಿದ್ವಿ. ಹಾಗೆ ಕರ್ಕಾಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಖಂಡಿತ ಒಂದು ವಿಚಾರ, ಏನಾದರೂ ಜಮೀನಿನ ವಿಚಾರ ಕೋರ್ಟು ಕಚೇರಿಯಲ್ಲಿತ್ತು ಅಂದವ್ರಿಗೆ ಇವತ್ತಿನ ದಿನ ಲಾಭ ಪ್ರಾಪ್ತಿ, ಸಂಧಾನದ ಮೂಲಕ ಆ ವಿಚಾರಗಳು ಬಗೆಹರಿತಕ್ಕಂಥದ್ದಿರುತ್ತೆ. ಭೂಮಿಯ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಲಾಭ ಪ್ರಾಪ್ತಿ ಆಗ್ತಕ್ಕಂಥದ್ದು ನೋಡ್ತೀವಿ. ರಿಯಲ್ ಎಸ್ಟೇಟ್ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಲಾಭ ಪ್ರಾಪ್ತಿ ಆಗ್ತಕ್ಕಂಥದ್ದು ನೋಡ್ತೀವಿ. ಆದರೆ ಮನಸ್ಥಿತಿ ಕರ್ಕಾಟಕ ರಾಶಿಯಲ್ಲಿ ಸರಿಯಾಗಿಟ್ಕೊಳ್ಳಿ, ಮಿಕ್ಕ ವಿಚಾರದಲ್ಲೆಲ್ಲ ಕೂಡ ಲಾಭ ಇದೆ, ಮ್ಯಾಕ್ಸಿಮಮ್ ಲಾಭ ಇದೆ. ಮನಸ್ಥಿತಿ ಸದೃಢ ಆಗಿಟ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಸಾಧ್ಯವಾದರೆ ನೀವು ಇವತ್ತಿನ ದಿನ ಶಿವನ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ, ಅತ್ಯುತ್ತಮವಾಗಿ ಲಾಭ ಸಿಕ್ಬಿಡುತ್ತೆ. ಹಾಗೆ ಸಿಂಹರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಸಿಂಹರಾಶಿಯವ್ರಿಗೂ ಸಹಿತ ಉತ್ತಮವಾಗಿರ್ತಕ್ಕಂಥ ದಿನ. ನಿಮ್ಮ ಪ್ರಯತ್ನದಿಂದ ಲಾಭವನ್ನು ಗಳಿಸ್ತಕ್ಕಂಥ ದಿನ ಕೂಡ ನಾವು ನೋಡ್ತೀವಿ. ನಿಮ್ಮ ಕರ್ಮಾನುಸಾರವಾಗಿ ಖಂಡಿತ ಧಾರ್ಮಿಕವಾಗಿರ್ತಕ್ಕಂಥ ಕ್ಷೇತ್ರಗಳಲ್ಲಿರ್ತಕ್ಕಂಥವ್ರಿಗೆ, ಹಾಗೆ ಧಾರ್ಮಿಕವಾಗಿ ಮನೋಭಾವದಲ್ಲಿರ್ತಕ್ಕಂಥವ್ರಿಗೆ ಖಂಡಿತವಾಗಿ ಅಭಿವೃದ್ಧಿ ಕಾರ್ಯ ಆಗ್ತಕ್ಕಂಥದ್ದಿರುತ್ತೆ. ನಿಮಗೂ ಸಹ ಮನಸ್ಥಿತಿ ಕಂಟ್ರೋಲ್ ಇಟ್ಕೊಳ್ತಕ್ಕಂಥದ್ದು, ಫ್ಲಕ್ಚುಯೇಟಿಂಗ್ ಬದಲಾವಣೆ ಜಾಸ್ತಿ ಪ್ರೇರೇಪಿತವಾಗಿರ್ತಕ್ಕಂಥ ದಿನ ಕೂಡ ಈ ಕ ಸಿಂಹರಾಶಿಯವ್ರಿಗೆ ತೋರಿಸ್ತದೆ. ಬದಲಾವಣೆ ಜಾಸ್ತಿ ಮಾಡ್ಲಿಕ್ಕೆ ಹೋಗ್ಬೇಡಿ ಯಾವುದೇ ವಿಚಾರದಲ್ಲೂ ಕೂಡ. ಒಂದು ಸ್ಥಿರತೆಯನ್ನು ಕಾಪಾಡ್ಕೊಳ್ತಕ್ಕಂಥ ಕೆಲಸ ಮಾಡಿ, ಆ ಸ್ಥಿರತೆಯಿಂದ ಲಾಭ ಪ್ರಾಪ್ತಿ ಅಂತ ನೋಡಿದ್ವಿ. ನೀವು ಸಹಿತ ಯಾರ್ಯಾರು ಸಿಂಹರಾಶಿಯಲ್ಲಿದ್ದೀರೋ ಕಡಲೆಕಾಳು ದಾನ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಅಥವಾ ನೀವು ರಾಯರ ದೇವಸ್ಥಾನದಲ್ಲಿ ಕಡಲೆಕಾಳು ಉಸ್ಲಿಯನ್ನು ಇವತ್ತು ಹಂಚ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಸಮಸ್ಯೆಯಿಂದ ದೂರ ಆಗ್ತದೆ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಈ ಮಂತ್ರಗಳನ್ನು ಹೇಳ್ತಕ್ಕಂಥ ಕೆಲಸ ಮಾಡಿದ್ರೆ ಶುಭ ಅಂತ ನೋಡಿದ್ವಿ. ಹಾಗೆ ಕನ್ಯಾ ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡಿ. ಕನ್ಯಾ ರಾಶಿಯವ್ರಿಗೆ ಇವತ್ತಿನ ದಿನ ಅತ್ಯದ್ಭುತವಾಗಿರ್ತಕ್ಕಂಥ ಲಾಭದ ದಿನ ಕೂಡ ಆಗುತ್ತೆ. ಭಾಗ್ಯೋದಯದ ದಿನ ಅಂದರೆ ತಪ್ಪಾಗಲಾರದು. ಮ್ಯಾಕ್ಸಿಮಮ್ ಒಳ್ಳೆ ದಿನ ಕೂಡ. ಇದನ್ನು ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ ಅವರೆಲ್ಲರೂ ಕೂಡ ಶುಭದ ದಿನ. ನಿಮ್ಮ ಪ್ರಯತ್ನದಿಂದ ಲಾಭವನ್ನು ನೋಡ್ತೀರಿ, ಸಹಾಯ ಹಸ್ತ ಸಿಗ್ತಕ್ಕಂಥದ್ದಿರುತ್ತೆ. ಅನೇಕ ದಿನಗಳಿಂದ ಪೆಂಡಿಂಗ್ ಇರ್ತಕ್ಕಂಥ ಹಣ ಧನಪ್ರಾಪ್ತಿ ಕೂಡ ಆಗ್ತದೆ. ಅದು ಕಂತು ಕಂತಲ್ಲಿ ಬರ್ತಕ್ಕಂಥ ಸನ್ನಿವೇಶಗಳು ತೋರಿಸ್ತಾ ಇದೆ. ಒಟ್ಟಾರೆಯಾಗಿ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಶುಭದ ದಿನ. ಸಾಧ್ಯವಾದಷ್ಟು ಗಣಪತಿಯನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ ಅತ್ಯುತ್ತಮವಾಗಿರ್ತಕ್ಕಂಥ ಲಾಭ ಪ್ರಾಪ್ತಿ ಆಗ್ಬಿಡುತ್ತೆ. ಹಾಗೆ ತುಲಾರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ?
ತುಲಾರಾಶಿಯವರಿಗೆ ಎಗೈನ್ ಸಮಸ್ಯೆ ಕಾಡ್ತಕ್ಕಂಥದ್ದು, ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶ ತೋರಿಸ್ತಾ ಇದೆ. ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಇಲ್ಲಾಂದರೆ ಚೂರು ಸಮಸ್ಯೆ ಎದುರಿಸ್ತಕ್ಕಂಥ ಸನ್ನಿವೇಶ ಬರುತ್ತೆ. ಜಾಗರೂಕತೆ ಇರ್ತಕ್ಕಂಥದ್ದು ಭಾಳ ಮುಖ್ಯ. ಇವತ್ತು ಯಾರ್ಯಾರು ಒಂದು ರೀತಿಯಾಗಿ ಆಪರೇಷನ್ ಹೋಗ್ತಕ್ಕಂಥ ಸನ್ನಿವೇಶಗಳು ಒದಗಿ ಬರುತ್ತೆ. ಏನಾದರೂ ಈ ಹೊಟ್ಟೆ ನೋವಿಂದ ಬಳಲ್ತಕ್ಕಂಥ ವ್ಯಕ್ತಿಗಳು ಯಾರು ತುಲಾರಾಶಿಯಲ್ಲಿದ್ದಾರೋ ಖಂಡಿತ ಇವತ್ತು ಜಾಗರೂಕತೆಯನ್ನು ಟೆಸ್ಟ್ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಎದುರಿಸ್ತಾ ಇದ್ದೀನಿ ಗುರುಗಳೇ, ಯಾಕೆ ಎದುರಿಸ್ತಾ ಇದ್ದೀರಾ ಅಂತಕ್ಕಂಥದ್ದಲ್ಲ, ಬಟ್ ಚಾನ್ಸಸ್ ಜೇ ಜಾಸ್ತಿ ಇರೋದ್ರಿಂದ ಸಾಧ್ಯವಾದಷ್ಟು ನೀವು ಇವತ್ತು ಹಾಸ್ಪಿಟಲ್ ವಿಸಿಟ್ ಮಾಡಿ ಆ ಥರದ ಏನಾದರೂ ಸಮಸ್ಯೆ ಇದ್ದರೆ ಅದನ್ನು ಕೂಡಲೇ ನೀವು ಮಾಡಿಸ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ಎದುರಿಸ್ತಕ್ಕಂಥದ್ದು ಕೂಡ ಇವತ್ತಿನ ದಿನ ತುಲಾರಾಶಿಯವರಿಗೆ ತೋರಿಸ್ತಾ ಇದೆ. ಸಾಧ್ಯವಾದರೆ ನೀವು ಮಾಡ್ತಕ್ಕಂಥ ಕೆಲಸ ಈ ಚಂದನದ ಅಭಿಷೇಕವನ್ನು ಶಿವನಿಗೆ ಮಾಡಿಸಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಇದರಿಂದ ಸಮಸ್ಯೆಗಳ ಪ್ರಮಾಣ, ಹಾಗೆ ಕಡಲೆಕಾಳಿಂದ ಮಾಡಿರ್ತಕ್ಕಂಥ ಪದಾರ್ಥಗಳನ್ನು ಅಲ್ಲಿ ಆ ಬಡವರಿಗೆ ಅಂದರೆ ಭಕ್ತಾದಿಗಳಿಗೆ ಹಂಚತಕ್ಕಂಥ ಕೆಲಸ ಮಾಡೋದು ಉತ್ತಮ ಆಗುತ್ತೆ. ಹಾಗೆ ವೃಶ್ಚಿಕ ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ವೃಶ್ಚಿಕ ರಾಶಿಯವ್ರಿಗೂ ಸಹಿತ ಸ್ವಲ್ಪ ನಷ್ಟದ ದಿನ ಕೂಡ ಆಗುತ್ತೆ. ಖಂಡಿತ ನಾವು ಯಾರ್ಯಾರು ವೃಶ್ಚಿಕ ರಾಶಿಯಲ್ಲಿದ್ದೀರೋ ಇವತ್ತು ದಿನ ಸ್ವಲ್ಪ ಮಟ್ಟಿಗೆ ಥೆಫ್ಟ್ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ, ಕಳ್ಕೊಳ್ತಕ್ಕಂಥ ಸನ್ನಿವೇಶ ಬರುತ್ತೆ, ಬಿಸ್ನೆಸ್ಸಲ್ಲಿ ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶ ಬರುತ್ತೆ, ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶ ತೋರಿಸ್ತದೆ. ಯಾರ್ಯಾರು ವೃಶ್ಚಿಕ ರಾಶಿಯಲ್ಲಿದ್ದೀರೋ ಪ್ರೀತಿ ಪಾತ್ರ ಅಂದರೆ ಪ್ರೀತಿಯ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶ ಕೂಡ ನೋಡ್ಬೋದು. ಸ್ವಲ್ಪ ಮಟ್ಟಿಗೆ ನಷ್ಟ, ಮುರಿದು ಬೀಳ್ತಕ್ಕಂಥದ್ದಲ್ಲಿ ಪ್ರೀತಿಯಲ್ಲಿ ಸಮಸ್ಯೆ ಮುರಿದು ಬೀಳ್ತಕ್ಕಂಥ ಸನ್ನಿವೇಶ ತೋರಿಸ್ತಾ ಇದೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗೆ ಬಹಳ ಮುಖ್ಯ ಆಗ್ತದೆ. ಸಾಧ್ಯವಾದಷ್ಟು ನೀವು ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ಕೊಳ್ಳಿ, ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಈ ಹಾಲಿನಿಂದ ಮಾಡಿರ್ತಕ್ಕಂಥ ಪದಾರ್ಥಗಳನ್ನು ಅಲ್ಲಿ ಭಕ್ತಾದಿಗಳಿಗೆ ಹಂಚ್ತಕ್ಕಂಥ ಕೆಲಸ ಮಾಡಿದ್ರೆ ಶುಭ ಆಗ್ತದೆ. ಹಾಗೆ ಧನುರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಖಂಡಿತ ಧನುರಾಶಿಯವರಿಗೆ ಆರೋಗ್ಯದಲ್ಲಿ ಯಾರಿಗೂ ಸಮಸ್ಯೆ ಇತ್ತು ಒಂದಷ್ಟು ಕೊಂಚ ರಿಲೀಫ್ ಸಿಗ್ತಕ್ಕಂಥದ್ದಿರುತ್ತೆ. ಹಾಗೆ ಸಾಲಗಳು ತೀರ್ತಕ್ಕಂಥ ದಿನ. ಇವತ್ತು ಯಾರ್ಯಾರು ಧನುರಾಶಿಯಲ್ಲಿದ್ದೀರೋ ನಿಮ್ಮ ಸಾಲ ಸಂಪೂರ್ಣವಾಗಿ ಕೊನೆಗೊಳ್ತಕ್ಕಂಥ ದಿನ. ಯಾವ ಮೂಲದಿಂದ ಆದರೂ ಸಹಿತ ಒಂದು ರೀತಿಯಾಗಿ ನಿಮ್ಮ ಸಾಲದ ಕೊರತೆ ಇರ್ತಕ್ಕಂಥದ್ದು ನೀಗಿಸ್ತಕ್ಕಂಥ ದಿನ ಕೂಡ ಆಗುತ್ತೆ. ಕೆಲಸದಲ್ಲಿ ಪ್ರಗತಿಯನ್ನ ಸಾಧನೆ ಮಾಡ್ತಕ್ಕಂಥ ದಿನ ಕೂಡ ಈ ಧನುರಾಶಿಯವರಿಗೆ ತೋರಿಸ್ತಾ ಇದೆ. ಕೆಲಸದಲ್ಲಿ ಲಾಭವನ್ನ ನೋಡ್ತಕ್ಕಂಥದ್ದಿರುತ್ತೆ. ಒಟ್ಟಾರೆಯಾಗಿ ಶುಭದ ದಿನ, ಧನಪ್ರಾಪ್ತಿಯ ದಿನ ಕೂಡ ಆಗ್ತದೆ. ಹಾಗೆ ಮಕರ ರಾಶಿಯ ದಿನದ ಫಲ ಹೇಗಿರುತ್ತೆ? ನಿಮ್ಮ ಮಕ್ಕಳಿಂದ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಲಭ್ಯ ಅಂತ ನೋಡಿದ್ವಿ. ನಿಮ್ಮ ಮಕ್ಕಳಿಂದ ಲಾಭ. ಆದರೆ ಯಾರ್ಯಾರು ಈ ಮಕ್ಕಳ ಸ್ಥಾನದಲ್ಲಿದ್ದೀರೋ ತಂದೆ ತಾಯಿಂದಿರನ್ನ ಮಕರ ರಾಶಿಯವರು ಸರಿಯಾದಂಥ ರೀತಿಯಲ್ಲಿ ನೋಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಇಲ್ಲ ಅಂದರೆ ಖಂಡಿತವಾಗಿ ನಿಮಗೆ ಘನಘೋರವಾಗಿರ್ತಕ್ಕಂಥ ಸಮಸ್ಯೆಗಳು ಕಾಡುತ್ತೆ. ಎಚ್ಚರಿಕೆ. ಯಾರ್ಯಾರು ಮಕರ ರಾಶಿಯಲ್ಲಿದ್ದೀರೋ ನಿಮ್ಮ ತಂದೆ ತಾಯಿಗಳನ್ನು ಸರಿಯಾದಂಥ ರೀತಿಯಲ್ಲಿ ನೋಡ್ಕೊಳ್ಳಿ. ಯಾಕೆಂದರೆ ಭಾಳ ಮುಖ್ಯ ನೋಡಿ. ಯಾಕೆಂದರೆ ತಂದೆಯೇ ನಮಗೆ ಮೊದಲ ಮಿತ್ರ ಅಲ್ವಾ. ಯಾರ್ಯಾರು ಮಕರ ರಾಶಿಯನ್ನು ನಾನು ತುಂಬ ಜಾತಕದ ವೀಕ್ಷಣೆಯನ್ನು ಮಾಡಬೇಕಾದ್ರೆ ಮಕರ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಈ ತಂದೆಯೊಟ್ಟಿಗೆ ಮನಸ್ತಾಪಗಳು ಅಥವಾ ತಂದೆಯನ್ನು ತಂದೆ ತಾಯಿಗಳನ್ನು ಸರಿಯಾದಂಥ ರೀತಿಯಲ್ಲಿ ನೋಡ್ಕೊಳ್ಳದೇ ಇರತಕ್ಕಂಥದ್ದು ಸಹಿತ ನಾವು ನೋಡ್ತೀವಿ. ಆ ವಿಚಾರವಾಗಿ ನಾನು ಹೇಳ್ತಾ ಇದ್ದೇನೆ, ನೀವು ಸಾಧ್ಯವಾದಷ್ಟು ಯಾರ್ಯಾರು ಮಕರ ರಾಶಿಯಲ್ಲಿದ್ದರೋ ತಂದೆಗೆ ಗೌರವ ಕೊಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಇವತ್ತಿನ ದಿನ ಮಕರ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವು ಸಿಗ್ತಕ್ಕಂಥದ್ದಿರುತ್ತೆ. ಮಕ್ಕಳಿಂದ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಬರ್ತಕ್ಕಂಥದ್ದಿರುತ್ತೆ. ಅತ್ಯುತ್ತಮವಾಗಿರ್ತಕ್ಕಂಥ ದಿನ ಕೂಡ. ಕುಂಭರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಒಂದು ರೀತಿಯಾಗಿ ಕುಂಭರಾಶಿಯವರಿಗೆ ಗಜಕೇಸರಿ ಯೋಗ ಪ್ರಾಪ್ತಿ, ಅತ್ಯದ್ಭುತವಾಗಿರ್ತಕ್ಕಂಥ ಲಾಭ ಇದೆ. ಯಾರ್ಯಾರು ಈ ಕುಂಭರಾಶಿಯಲ್ಲಿದ್ದಿರೋ ಸೋಂಬೇರಿತನ ಒಂದು ಬಿಟ್ಟರೆ ಸಾಕು, ಮಿಕ್ಕ ವಿಚಾರದಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಲಾಭ ನೋಡ್ತೀರಿ. ಮ ಮನೆಯ ವಿಚಾರದಲ್ಲಿ ಲಾಭ ನೋಡ್ತಕ್ಕಂಥದ್ದಿರುತ್ತೆ, ಮಕ್ಕಳ ವಿಚಾರದಲ್ಲಿ ಲಾಭ ನೋಡ್ತಕ್ಕಂಥದ್ದಿರುತ್ತೆ, ಲಾ ಬಿಸ್ನೆಸ್ಸಲ್ಲಿ ಲಾಭವನ್ನು ನೋಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಎಲ್ಲ ವಿಚಾರದಲ್ಲಿ ಲಾಭ, ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರ್ತಕ್ಕಂಥ ಸನ್ನಿವೇಶ ಒದಗಿ ಬರುತ್ತೆ. ಒಟ್ಟಾರೆಯಾಗಿ ನಾನು ಇವತ್ತು ಹೇಳಿರ್ತಕ್ಕಂಥದ್ದು ಕುಂಭರಾಶಿಯವರಿಗೆ ಭಾಗ್ಯೋದಯ ದಿನ. ನಿಮ್ಮೆಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥ ದಿನ ಕೂಡ ಆಗುತ್ತೆ. ನೀವು ಸಹಿತ ಶಿವನ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಅತ್ಯಗತ್ಯ. ಕೊನೆಯದಾಗಿ ಮೀನರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಮೀನರಾಶಿಯವ್ರಿಗೆ ಸ್ವಲ್ಪ ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆ. ಹಾಗೆ ನಿಮ್ಮ ನೆರೆಹೊರೆಯವರ ಒಟ್ಟಿಗೆ ಮನಸ್ತಾಪಗಳನ್ನು ಮಾಡ್ಕೊಳ್ದಲೇ ಇರತಕ್ಕಂಥದ್ದು ಎಚ್ಚರಿಕೆ. ಯಾರ್ಯಾರು ಈ ಬರವಣಿಗೆ ಸ್ಕ್ರಿಪ್ಟರ್ ಇದ್ದಾರೋ ಸ್ವಲ್ಪ ಕನ್ಫ್ಯೂಷಿಂಗ್ ನೇಚರ್ ಜಾಸ್ತಿ ಬರ್ತದೆ. ಮನಸ್ಥಿತಿ ಗೊಂದಲದ ವಾತಾವರಣ ಇರ್ತಕ್ಕಂಥದ್ದು ಕೂಡ ಇವತ್ತಿನ ದಿನ ತೋರಿಸ್ತಾ ಇದೆ. ಯಾರ್ಯಾರು ಮೀನರಾಶಿಯಲ್ಲಿದ್ದಿರೋ ಸ್ವಲ್ಪ ಮಟ್ಟಿಗೆ ನಿಮ್ಮ ಈ ಒಂದು ಆಲೋಚನಾ ಶಕ್ತಿಯನ್ನು ಸದೃಢ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಇಲ್ಲ ಅಂದರೆ ಸ್ವಲ್ಪ ಮಟ್ಟಿಗೆ ಫ್ಲಕ್ಚುಯೇಟಿಂಗ್ ಮೋಡ್ ಇರ್ತಕ್ಕಂಥದ್ದು, ಮಾತಿನಿಂದಲೇ ಸಮಸ್ಯೆ ಬರ್ತಕ್ಕಂಥದ್ದು, ಬರವಣಿಗೆಯಲ್ಲೂ ಸಹಿತ ಸಮಸ್ಯೆ ಬರ್ತಕ್ಕಂಥದ್ದು, ನಿಮ್ಮ ಬಾಸ್ ಕಿರಿಕಿರಿ ಬರ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ಎಚ್ಚರಿಕೆ. ಯಾರ್ಯಾರು ಮೀನರಾಶಿ ಮೀಡಿಯಾ ಫೀಲ್ಡಲ್ಲಿ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಸಂಕಷ್ಟದ ಕಾಲ. ಸಾಧ್ಯವಾದರೆ ನೀವು ಬಡವರಿಗೆ ಅಕ್ಕಿಯನ್ನು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಸಮಸ್ಯೆಗಳಿಂದ ದೂರ ಆಗ್ತೀರಾ. ಇಲ್ಲಾಂದರೆ ಸಮಸ್ಯೆ ಖಂಡಿತ ಕಾಡುತ್ತೆ.
ಇಷ್ಟು ಈ ದಿನದ ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ ನೋಡಿ, ನಿಮ್ಮ ಜಾತಕದಲ್ಲಿ ಕುಜ ಸಮಸ್ಯೆ ಇದೆ ಎಂದಾಗ, ಕುಜನ ಪಾತ್ರಗಳು ಕಡಿಮೆ ಇದೆ, ಕುಜನ ದೋಷ ಇದೆ, ಕುಜ ದೋಷ ಅಂತ ಕೇಳ್ತಾ ಇರ್ತೀವಿ. ಯಾರ್ಯಾರಿಗೆ ಕುಜ ನಿಮ್ಮ ಜಾತಕದಲ್ಲಿ ಅಷ್ಟಮ ಸ್ಥಾನ ದ್ವಾದಶ ಸ್ಥಾನದಲ್ಲಿದೆ ಎಂದಾಗ, ಅಥವಾ ನಿಮ್ಮ ಜಾತಕದಲ್ಲಿ ಕುಜನ ಪಾತ್ರ ಸಮಸ್ಯೆ ಇದೆ ಎಂದಾಗ ನೋಡಿ, ಇಲ್ಲಿ ಭಾತೃಕಾರಕ ಅಂತ ಕರೆದ್ವಿ. ಅಣ್ಣ ತಮ್ಮಂದರೊಟ್ಟಿಗೆ ಮನಸ್ತಾಪಗಳು ಜಾಸ್ತಿ ಇರುತ್ತೆ, ಆಸ್ತಿಯ ವಿಚಾರದಲ್ಲಿ ತಗಾದೆಗಳಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಯಾರ್ಯಾರು ನಿಮ್ಮ ಜಾತಕದಲ್ಲಿ ಕುಜ ಸಮಸ್ಯೆ ಇದೆ ಎಂದಾಗ ಸ್ವಲ್ಪ ಅಹಂ ನಿಮಿತ್ತ ವೈವಾಹಿಕ ಜೀವನದಲ್ಲೂ ಸಮಸ್ಯೆ ಬರ್ತಕ್ಕಂಥದ್ದು ನಾವು ನೋಡ್ತೀವಿ. ಇಲ್ಲಿ ಕುಜ ಯೋಗಕಾರಕ, ಯೋಗನೇ ಇಲ್ದಂಗಿರ್ತಕ್ಕಂಥ ಸನ್ನಿವೇಶಗಳು ನಿಮ್ಮ ಜಾತಕದಲ್ಲಿ ತೋರಿಸ್ತದೆ. ಯಾಕೋ ನನಗೆ ನನ್ನ ಯೋಗನೇ ಸರಿ ಇಲ್ಲ ಕಣೋ ಅಂತೀವಿ, ಎಲ್ಲ ಮಾತಾಡ್ತಲೇ ಇರ್ತೀವಲ್ವ, ಯೂಶ್ವಲಿ ಮಾತಾಡ್ತೀವಿ, ನನ್ನ ಯೋಗನೇ ಸರಿ ಇಲ್ಲಪ್ಪ, ಏನು ಕೆಲಸ ಮಾಡೋಕ್ಕೋದ್ರು ಎಲ್ಲ. ಅಲ್ಲಿ ಕುಜನ ಮಹತ್ವ ಬಹಳ ಮುಖ್ಯ. ಯಾರ್ಯಾರು ಈ ಕುಜ ಶಾಂತಿ ಮತ್ತೊಂದು ಮಾಡ್ತೀರೋ ಯೋಗ ಕಳ್ಕೊಳ್ತಿದ್ರಿ ಅಂತ ಅರ್ಥ ಅಲ್ಗೆ, ಅದರಲ್ಲಿ ಡೌಟೇ ಬೇಡ ನಿಮಗೆ. ಪ್ರತೀ ಹಾಡೆಲ್ಲ ನೋಡ್ತಲೇ ಇರ್ತೀನಿ, ಕುಜ ಶಾಂತಿ ಹೋಮ, ಕುಜ ಹಾ ಇದನ್ನ ಸಮಸ್ಯೆಯನ್ನು ದೂರ ಮಾಡ್ತೀನಿ, ಮಾಂಗಳಿಕ ದೋಷ ಅದು ಇದು ಎಲ್ಲ ಹೇಳ್ತಲೇ ಇರ್ತೀವಿ. ಆದರೆ ಯಾರ್ಯಾರು ಕುಜನನ್ನ ಸಪ್ರೆಸ್ ಮಾಡ್ತಾ ಬರ್ತೀರೋ ನಿಮ್ಮ ಯೋಗವನ್ನು ನೀವೇ ಕಳ್ಕೊಳ್ತೀರಿ, ಅದರಲ್ಲಿ ಡೌಟೇ ಬೇಡ. ಇವತ್ತಿನ ದಿನ ಯಾರ್ಯಾರಿಗೆ ನಾನು ಹೇಳ್ತಕ್ಕಂಥದ್ದು, ಕುಜ ನಿಮ್ಮ ಜಾತಕದಲ್ಲಿ ಸಮಸ್ಯೆ ಇದೆ ಅಂದಾಗ ಈ ರೀತಿಯಾದಂಥ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರಾ. ಯಾರ್ಯಾರಿಗೆ ಈ ರೀತಿ ಸಮಸ್ಯೆಗಳನ್ನು ಎದುರಿಸ್ತಿದ್ದೀರಾ, ಜಸ್ಟ್ ತೊಗರಿ ಬೇಳೆಯನ್ನು ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ, ಅನಾಥಾಶ್ರಮಗಳಿಗೆ ಕೊಡಿ. ಓಂ ಅಂ ಅಂಗಾರಕಾಯ ನಮಃ, ಓಂ ಅಂ ಅಂಗಾರಕಾಯ ನಮಃ ಈ ಮಂತ್ರವನ್ನು ಸಾಧ್ಯವಾದಷ್ಟು ಪಠಣೆ ಮಾಡಿ. ಹಾಗೆ ಸುಬ್ರಹ್ಮಣ್ಯನ ದೇವಸ್ಥಾನವನ್ನು ಭೇಟಿ ಮಾಡಿ. ಅಥವಾ ನಿಮಗೆ ಅತ್ಯುತ್ತಮವಾಗಿ ತುಂಬ ಕುಜ ಸಮಸ್ಯೆ ಇದೆ ಎಂದಾಗ ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ, ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ, ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ. ದಕ್ಷಿಣ ಅಭಿಮುಖವಾಗಿ ಕುತ್ಕೊಳ್ಳಿ. ಶುದ್ಧ ಮನಸ್ಸಿನಿಂದ ನೀವು ಕುಜನನ್ನು ಅಂದರೆ ಉತ್ತಮ ಜಾತಕದಲ್ಲಿ ಉತ್ತಮ ಮಾಡ್ಕೋಬೇಕು ಅಂದರೆ ಪ್ರತಿ ದಿವಸ ನೂರ ಎಂಟು ಬಾರಿ ಸಂಧ್ಯಾ ಸಮಯದಲ್ಲಿ ಹೇಳ್ತಕ್ಕಂಥ ಕೆಲಸ ಮಾಡಿ. ಸಂಧ್ಯಾ ಸಮಯ ರಾತ್ರಿ ಆಗಿರ್ಬೋದು, ಎಂಟು ಗಂಟೆ ಒಳಗಡೆ. ನಿಜವಾಗ್ಲೂ ಕುಜನಿಂದ ಬರ್ತಕ್ಕಂಥ ಸಮಸ್ಯೆಗಳು ದೂರ ಆಗ್ತದೆ, ಅತ್ ಉತ್ಕೃಷ್ಟವಾಗಿರ್ತಕ್ಕಂಥ ಜಲ ನಮ್ಮ ಜಾತಕಕ್ಕೆ ಫಲ ಸಿಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.